ವಕ್ಫ್ ವಿವಾದ ಖಂಡಿಸಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನೆಯಲ್ಲಿ ವಿವಿಧ ಮಠಾಧೀಶರು ಹಾಗೂ ಬಿಜೆಪಿ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಜಮಾಯಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರತಿಭಟನೆಗೂ ಮುನ್ನ ಡಿಸಿ ಕಚೇರಿ ಆವರಣದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಲಾಯಿತು. ಹಿಂದೂಗಳ ಆಸ್ತಿ, ಮಠದ ಆಸ್ತಿಗಳು, ಸ್ಮಶಾನದ ಜಾಗಗಳು, ರೈತರ ಜಮೀನುಗಳು, ಇನ್ನಿತರ ಆಸ್ತಿಪಾಸ್ತಿಗಳು ವಕ್ಫ್ ಆಸ್ತಿಯಾಗಿ ಪರಿವರ್ತನೆಯಾಗ್ತಿವೆ. ಒಂದು ಸಮುದಾಯವನ್ನ ಓಲೈಸಲು ನಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರದ ತಂತ್ರಕ್ಕೆ ಹಿಂದೂಗಳಿಗೆ ಸೇರಿದ ಜಾಗ ಅವರ ಕೈತಪ್ಪಿ ಹೋಗ್ತಿದೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡುವುದಿಲ್ಲ ಎಂದು ಪ್ರತಿಭಟನಾಕಾರರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಹಾಸನ ಜಿಲ್ಲೆ ಸೇರಿದಂತೆ ಇಡೀ ರಾಜ್ಯದಲ್ಲಿ ರಾತ್ರೋರಾತ್ರಿ ರೈತರ ಆಸ್ತಿ ಪಹಣಿಯಲ್ಲಿ ವಕ್ಫ್ ಆಸ್ತಿಯಾಗಿ ಪರಿವರ್ತನೆಯಾಗಿವೆ. ಇದರಿಂದ ರೈತರು ಆತಂಕದಿಂದ ಬದುಕುವಂತಾಗಿದೆ. ಕೂಡಲೇ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಕಡಿವಾಣ ಹಾಕ್ತಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಏನ್ ಮಾಡ್ಲಿಕ್ಕೆ ಕೊಟ್ಟಿದೆ ಈ ಸರ್ಕಾರ? ಏನ್ ಮಾಡ್ಲಿಕ್ಕೆ ಕೊಟ್ಟಿದೆ ಅಂತ ಜನ ಆಕ್ರೋಶ ಪ್ರಾರಂಭ ಆಯ್ತು. ಸಿದ್ದರಾಮಯ್ಯನವರು ಹೇಳ್ತಾರೆ, ಏ ಎಲ್ಲ ನೋಟಿಸ್ ವಾಪಸ್ ಹೋಗ್ಬಿಡ್ರಿ. ಸಿದ್ದರಾಮಯ್ಯನವರೇ, ನೋಟಿಸೇ ಕೊಡ್ಬೇಕಾಗಿಲ್ಲ, ನೀವು ನೋಟಿಸ್ ತಗೊಂಡು ವಾಪಸ್ ತಗೊಂಡು ಏನ್ ಮಾಡ್ತೀರಿ? ನಿಜವಾಗಿ ನಿಮಗೆ ರೈತರ ಬಗ್ಗೆ, ಈ ದೇಶದ ಸಾಮಾನ್ಯಗಳ ಬಗ್ಗೆ, ಪೂಜನೀಯ ಸ್ಥಳಗಳ, ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ನಿಮಗೆ ಕಾಳಜಿ ಇದ್ರೆ ಕಾಂಗ್ರೆಸ್ನವರು ಹೇಳ್ಬೇಕು, ನಿಮ್ಮ ರಾಜೀವ್ ಗಾಂಧಿಗೆ ಹೇಳಿ, ವಕ್ಫ್ ಕಾಯ್ದೆ ತಿದ್ದುಪಡಿ ಮಂಡನೆ ಆಗ್ತಾ ಇದೆ, ಸೂಚಿಸಬೇಕು. ಆವಾಗ ನಿಮ್ಮ ನಿಜವಾದಂತ ಕಾಳಜಿ ಅರ್ಥ ಆಗ್ತದೆ. ಆ ಕಡೆ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ವಿರೋಧ ಮಾಡ್ತೀರಿ, ಮನಮೋಹನ್ ಸಿಂಗ್ ಮಾಡಿದ್ದು ಎರಡ್ ಸಾವಿರದ ಹದಿಮೂರರ ಮಾಡಿದ ಕಾಯ್ದೆ ಹಾಗೆ ಇರಬೇಕು ಅಂತ ಒಂದ್ ಕಡೆ ವಿರೋಧ ಮಾಡ್ತೀರಿ, ಈ ಕಡೆ ನೋಟಿಸ್ ವಾಪಸ್ ತಗೊಂತೀವಿ, ನೋಟಿಸ್ ಕೊಡ್ಬೇ ಕೊಡ್ಬೇಡಿ ಅಂತ ಹೇಳ್ತೀರಿ. ಈ ರೀತಿಯ ದ್ವಿಮುಖ ನೀತಿಯನ್ನ ಅನುಸರಿಸಿದ ಜನ ಜನಕ್ಕೆ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಬೇಡಿ. ನಿಮ್ದು ಕೆಲಸ ಬಿಡಿದ ಲೋಕಸಭೆಯಲ್ಲಿ ವಕ್ಫ್ ಕಾಯ್ದೆ ಮಂಡನೆ ಆದ ನಂತರ ನಿಮ್ಮ ನಿಲುವು ಏನು ಅಂತಕ್ಕಂಥದ್ದು ಸ್ಪಷ್ಟ ಆಗ್ತದೆ. ಸೊ ಹಾಗಾಗಿ ಈ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಒಂದೇ ಅಂತಿಮ ಪರಿಹಾರ ಅಂತ ನಾನಾದ್ರೂ ಹೇಳ್ತಾ, ಇವತ್ತು ಜನಜಾಗೃತಿ ಆಗಬೇಕು. ನಾಳೆ ಹೇಳ್ತಾರೆ ಅಲ್ಲಿ ನೋಡಿ, ಮುಸಲ್ಮಾನ್ ಧರ್ಮಗುರುಗಳು ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಎರಡು ಕಣ್ಣು ಎರಡು ಕಣ್ಣುಗಳಿದೆ, ಒಂದು ಚಂದ್ರಬಾಬು ಆಂಧ್ರ ಚಂದ್ರಬಾಬು ನಾಯ್ಡು, ಇನ್ನೊಂದು ನಿತೀಶ್ ಕುಮಾರ್. ಮುಸ ಮುಸಲ್ಮಾನ್ ಧರ್ಮಗುರುಗಳು ಧಮಕಿ ಹಾಕ್ತಾರೆ ಚಂದ್ರಬಾಬು ನಾಯ್ಡುಗೆ, ನೀವೇನಾದ್ರೂ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ನರೇಂದ್ರ ನರೇಂದ್ರ ಮೋದಿ ಸರ್ಕಾರಕ್ಕೆ ಬೆಂಬಲ ಕೊಟ್ರೆ ಐದು ಲಕ್ಷ ಜನ ಸೇರಿಸಿ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ.